Crazy Fashion Gallery grand opening ceremony. ಅತಿ ಕಡಿಮೆ ಬೆಲೆಯಲ್ಲಿ ರೆಡಿಮೇಡ್ ಶರ್ಟ್, ಪ್ಯಾಂಟ್ ಅನ್ನ ಹಲವಾರು ರೀತಿಯ ವಿಶೇಷ ಬಟ್ಟೆಗಳನ್ನ ನಮ್ಮ ಶೋರೂಮ್ನಲ್ಲಿ ಇಟ್ಟಿರುತ್ತೇವೆ. ಇನ್ನು ವಿಶೇಷವಾಗಿ ಸಾರ್ವಜನಿಕರಿಗೆ ಐನೂರು ರು ಖರೀದಿಸಿದರೆ ಒಂದು ಟೋಕನ್ ಕೂಡ ನೀಡಲಾಗುವುದು. ಇನ್ನು ವಿಶೇಷವೇನೆಂದರೆ ಸಾರ್ವಜನಿಕರಿಗೆ ಸಾವಿರ ಶರ್ಟ್ಗಳನ್ನು ಉಚಿತವಾಗಿ ನೀಡಲಾಗುವುದು. ಈ ಒಂದು ಕಾರ್ಯಕ್ರಮಕ್ಕೆ ಕ್ರೇಜಿಸ್ಟಾರ್ ರವಿಚಂದ್ರನ್ ರವರ ಮಗ ವಿಕ್ರಂ ರವಿಚಂದ್ರನ್ ಅವರು ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬುಧವಾರ ಹನ್ನೊಂದು ಗಂಟೆಯ ಸುಮಾರಿಗೆ ಚಳ್ಳಕೆರೆ ನಗರಕ್ಕೆ ಆಗಮಿಸಲಿದ್ದಾರೆ. ಚಳ್ಳಕೆರೆಯ ಸಮಸ್ತ ನಾಗರಿಕರು ಆಗಮಿಸಿ ಕೂಪನ್ ಪಡೆಯುವ ಮೂಲಕ ಅತಿ ಕಡಿಮೆ ದರದಲ್ಲಿ ಶರ್ಟ್, ಪ್ಯಾಂಟ್ಗಳನ್ನು ಕೊಡಲಾಗುವುದು. ಒಮ್ಮೆ ಸಂದರ್ಶಿಸಿ ಕ್ರೇಜಿ ಫ್ಯಾಷನ್ ಗ್ಯಾಲರಿ ಗ್ರ್ಯಾಂಡ್ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿ. ಆಯೋಜಕರು ಚಳ್ಳಕೆರೆ ಕ್ರೇಜಿ ರವಿಚಂದ್ರನ್ ಅಭಿಮಾನಿಗಳ ಬಳಗ ಮತ್ತು ಅಂಗಡಿ ಮಾಲೀಕರು ಕ್ರೇಜಿ ಮಧುಕುಮಾರ್ ಅವರು ಅಂಗಡಿಯ ಮಾಲೀಕರಾಗಿರುತ್ತಾರೆ.
ಆ, ಇದೇ ತಿಂಗಳು ಹದಿನೇಳನೇ ತಾರೀಕು ನಮ್ಮ ಕ್ರೇಜಿ ಫ್ಯಾಷನ್ ಸೆಕೆಂಡ್ ಬ್ರಾಂಚ್ ನಾವು ಚಳ್ಳಕೆರೆ ಸಿಟಿ ಹಾಸ್ಪಿಟಲ್ ಮುಂಭಾಗ ಓಪನ್ ಮಾಡ್ತಾ ಇದ್ದೀವಿ. ಹಾಗಾಗಿ ಆದ್ದರಿಂದ ನಮ್ಮ ಚಿತ್ರನಟರಾದ ವಿಕ್ರಮ್ ರವಿಚಂದ್ರನ್ ಅವರು ಕೂಡ ಆಗಮಿಸ್ತಿದ್ದಾರೆ ಹದಿನೇಳನೇ ತಾರೀಕು. ಹಾಗಾಗಿ ನಾವು ಆ, ಇಲ್ಲಿ ಸಾವಿರ ಶರ್ಟ್ ಸಾವಿರ ಒಂದು ಸಾವಿರ ಶರ್ಟನ್ನು ಉಚಿತ ಉಚಿತವಾಗಿ ಸಾರ್ವಜನಿಕರಿಗೆ ಆ, ಹಂಚಲಾಗುವುದು. ಹಾಗೂ ಮತ್ತೆ ನಾವು ಆ, ಕೆಲವು ನಮ್ಮ ಆ, ರೈತರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ, ಎಲ್ಲರಿಗೂ ಕಡಿಮೆ ಪ್ರೈಸಲ್ಲೇ ಬಟ್ಟೆ ಸಿಗಲಿ ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಆ, ಅತಿ ಕಡಿಮೆ ಪ್ರೈಸಲ್ಲೇ ಎಲ್ರಿಗೂ ಸಿಗಲಿ ಅನ್ನೋ ಉದ್ದೇಶದಿಂದ ಕಡ- ಅತಿ ಕಡಿಮೆ ಪ್ರೈಸಲ್ಲೇ ನಾವು ಬಟ್ಟೆಗಳನ್ನು ಕೊಡ್ತಾ ಇದ್ದೀವಿ ಆಫರ್ ಮುಖಾಂತರ. ಮತ್ತೆ.
ಆ, ತಾಲೂಕು ಆಫೀಸ್ ಮುಂಭಾಗ ಬರ್ತಕ್ಕಂಥ ಸಿಟಿ ಹಾಸ್ಪಿಟಲ್ ನಲ್ಲಿ ಎರಡನೇ ಶಾಖೆನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆ ಉದ್ಘಾಟನೆಗೆ ಯಾರು ಕರೆಸ್ಬೇಕು ಅಂದಾಗ ಅವರ ಅತ್ಯಂತ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವ್ರನ್ನ ಅವರು ಆಹ್ವಾನಿಸಿದಾಗ ಅವರು ಎರಡು ತಿಂಗಳ ಕಾಲ ಶೂಟಿಂಗ್ ಅಲ್ಲಿ ಬ್ಯುಸಿ ಇದ್ದಾರೆ. ಹಂಗಾಗಿ ನನ್ನ ಮಗನ್ ಕಳ್ಸ್ಕೊಡ್ತೀನಪ್ಪ ಅಂತ ಹೇಳ್ಬಿಟ್ಟು ಇವ್ರ ಮುಖಾಂತರ ಅಣ್ಣರು ಇವರೆಲ್ಲ ಹೋಗಿ ಅವ್ರನ್ನ ಆಹ್ವಾನಿಸಿದಾಗ ಅವರು ಬರ್ತಾ ಇದ್ದಾರೆ. ಅಂದ್ರೆ ಹದಿನೇಳನೇ ತಾರೀಕು ಬುಧವಾರ ಹದಿನೇಳನೇ ತಾರೀಕು ಚಳ್ಳಕೆರೆಗೆ ಬರ್ತಾ ಇದ್ದಾರೆ. ಹಂಗಾಗಿ ಅದರ ಪೂರ್ವಭಾವಿ ಸಭೆಯನ್ನ ನೀವೆಲ್ಲರ ಜೊತೆಗೆ ಹಂಚ್ಕೊಳ್ಳಿಕ್ಕೆ ನಾವು ಬಂದಿದ್ದೀವಿ. ಅವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ ಲಕ್ಕಿ ಡ್ರಾ ಕೂಪನ್ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅವತ್ತು. ಅದರ ಜೊತೆಗೆ ಬರೇ ನಮ್ ನಮ್ಮ ಅಂಗಡಿನ ನಾವೇ ಮಾಡೋದಕ್ಕಿಂತ ಸಾರ್ವಜನಿಕ ಸಾಮಾಜಿಕವಾಗಿ ನಾನು ಏನಾದ್ರು ಮಾಡ್ಬೇಕಂತ ಹೇಳ್ಬಿಟ್ಟು ಕ್ರೇಜಿಸ್ಟಾರ್ ಫ್ಯಾಷನ್ ಅಂಗಡಿಯ ಓಪನಿಂಗ್ ಒಂದು ಉದ್ದೇಶವನ್ನು ಇಟ್ಕೊಂಡು ಒಂದು ಸಾವಿರ ಜನಕ್ಕೆ ಪ್ರತಿಯೊಬ್ಬರಿಗೂ ಒಂದೊಂದು ಶರ್ಟ್ ಅನ್ನ ಉಚಿತವಾಗಿ ಅಂಗಡಿಯಿಂದ ಸೇವೆ ಮುಖಾಂತರ ಕೊಡಬೇಕು ಅಂತೇಳಿ ನಮ್ಮ ಸಹೋದರ ಒಂದು ಒಳ್ಳೆ ದೊಡ್ಡ ಮನಸ್ಸನ್ನ ಮಾಡಿದ್ದಾನೆ.
ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಸಹಕಾರದೊಂದಿಗೆ ಹೆಚ್ಚು ಪ್ರಚಾರ ಆಗಲಿ, ಹೆಚ್ಚು ಜನರಿಗೆ, ಕಲಾವಿದರಿಗೆ, ಕಲಾಭಿಮಾನಿಗಳಿಗೆ ಈ ವಿಚಾರ ತಿಳಿಲಿ. ಯಾಕಂದ್ರೆ ಪ್ರತಿಯೊಬ್ಬರು ಬೆಂಗಳೂರಿಗೆ ಹೋಗಿ ರವಿಚಂದ್ರನ್ ಕುಟುಂಬ ನೋಡೋದು ಕಷ್ಟ. ಆದ್ರೆ ನಮ್ಮೂರಿಗೆ ಬಂದಂತ ಸಂದರ್ಭದಲ್ಲಿ ಕಲಾವಿದರನ್ನ ಸ್ವಾಗತಿಸಿ, ಪ್ರೀತಿಸಿ, ಗೌರವಿಸುವಂತ ಕೆಲಸ ನಿಮ್ಮ ಮುಖಾಂತರ ಆಗ್ಲಿ ಅಂತೇಳಿ ನಾನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇನೆ.
ಹದಿನೇಳನೇ ತಾರೀಕು ಲಕ್ಕಿ ಡ್ರಾ ಕೂಡ ನಾವು ಓಪನ್ ಮಾಡಿಸ್ತಾ ಇದೀವಿ. ಅಂದ್ರೆ ನಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಮೇಲೆ ಯಾರೇ ಏನೇ ಪರ್ಚೇಸ್ ಮಾಡಲಿ, ಅವ್ರಿಗೊಂದು ಲಕ್ಕಿ ಕೂಪನ್ ಕೂಡ ಕೊಡ್ತಾ ಇದೀವಿ. ಅದು ಸಿಕ್ಸ್ ಮಂತ್ ಆದ್ಮೇಲೆ ಅದು ಕೂಡ ಡ್ರಾ ಮುಖಾಂತರ ಅದನ್ನು ವಿಜೇತರು ಯಾರು ಅಂತ ಮತ್ತೆ ಅದನ್ನ ತೀರ್ಮಾನ ಮಾಡ್ತೀವಿ. ಹದಿನೇಳನೇ ತಾರೀಕು ಹನ್ನೊಂದು ಗಂಟೆಗೆ ಸರಿಯಾಗಿ ನಮ್ಮ ವಿಕ್ರಮ್ ರವಿಚಂದ್ರನ್ ಬರ್ತಾ ಇದ್ದಾರೆ. ಹಾಗೂ ದೊಡ್ಡೇರಿ ಆಶ್ರಮದ ಶ್ರೀ ಮಲ್ಲಪ್ಪಾಜಿ ಕೂಡ ಬರ್ತಾ ಇದ್ದಾರೆ. ಮತ್ತೆ ನಮ್ಮ ಆ, ಚಳ್ಳಕೆರೆ ಎಂ ಎಲ್ ಎ ಆದಂತ ರಘುಮೂರ್ತಿ ಸರ್ ಬರ್ತಾ ಇದ್ದಾರೆ. ಮತ್ತೆ ಹಿರಿಯೂರು ಶಾಸಕರಾದಂತ ಎಂ ಎಲ್ ಎ ಸುಧಾಕರ್ ಸಾರು ಬರ್ತಾ ಇದ್ದಾರೆ.
ರೋಡ್ ಶೋ ರೋಡ್ ಶೋ ಏನಾದ್ರು ರೋಡ್ ಶೋ ಎಲ್ಲಿಂದ ಎಲ್ಲಿಗೆ?
ಹಾ, ಇದೆ. ಮೆರವಣಿಗೆ ಇದೆ, ಮೆರವಣಿಗೆ ಇದೆ.
ಎಲ್ಲಿಂದ ಎಲ್ಲಿಂದ ಹೋಗ್ತೀವಿ?
ಆ, ಮತ್ತೆ ನಮ್ಮ ನೆಹರು ಸರ್ಕಲ್ ಇಂದ ಆ ಆಟೋ ಡ್ರೈವರ್ಸ್ ಒಂದು ಐವತ್ತು ಜನ ಆಟೋ ಡ್ರೈವರ್ಸ್ ಇಂದ ನಮ್ಮ ವಿಕ್ರಮ್ ರವಿಚಂದ್ರನ್ಗೆ ನಮ್ಮ ಚಳ್ಳಕೆರೆ ಬಂದಿರೋ ಉದ್ದೇಶದಿಂದ ಅವರಿಗೆ ನಾವೆಲ್ಲರೂ ಆಟೋ ಡ್ರೈವರ್ಸ್ ಎಲ್ಲ ಸೇರಿ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ. ಮತ್ತೆ ಸರ್ಕಲ್ ಇಂದ, ನೆಹರು ಸರ್ಕಲ್ ಇಂದ ನಮ್ಮ ಕ್ರೇಜಿ ಫ್ಯಾಷನ್ ಗ್ಯಾಲರಿ ಸಿಟಿ ಹಾಸ್ಪಿಟಲ್ ಮುಂಭಾಗದವರೆಗೂ ನಾವು ಮೆರವಣಿಗೆ ಮುಖಾಂತರ ಎಲ್ಲರೂ ಅಲ್ಲಿಗೆ ಸ್ವಾಗತ ಕೋರ್ತೀವಿ.
ಮಿತ್ರರಿಗೆ, ಎಲೆಕ್ಟ್ರೋ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಸಂಪಾದಕರಿಗೆ, ವರದ ವರದಿಗಾರರಿಗೆ ಈ ದಿನದ ವಿಶೇಷವಾದ ಶುಭಾಶಯಗಳನ್ನು ಹೇಳ್ತಾ, ನಮ್ಮ ಚಳ್ಳಕೆರೆ ಭಾಗದಲ್ಲಿ ನಮ್ಮ ಊರಿನ ಒಬ್ಬ ಯುವಕ ಮಿತ್ರರಾಗಿರ್ತಕ್ಕಂಥ, ವಿಶೇಷವಾಗಿ ನಮ್ಮ ಚಲನಚಿತ್ರ ರಂಗದ ಖ್ಯಾತ ನಟರಾಗಿರ್ತಕ್ಕಂಥ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರ ಅಪ್ಪಟ ಅಭಿಮಾನಿ ನಮ್ಮ ಮಧುಕುಮಾರ್ ಅಂತ ಹೇಳ್ಬಿಟ್ಟು, ಇವರು ಮೂಲ ಉಪ್ಪಾರಟ್ಟಿಯವರು. ಇಲ್ಲಿ ಆಲ್ರೆಡಿ ಬೆಂಗಳೂರು ರಸ್ತೆಯಲ್ಲಿ ಕ್ರೇಜಿ ಫ್ಯಾಷನ್ ಅಂಗಡಿಯನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಅವರು ಯಾವಾಗಲೂ ಕಲಾವಿದರನ್ನ ಪ್ರೀತಿಸ್ತಾರೆ. ಅದ್ರ ಜೊತೆಗೆ ರವಿಚಂದ್ರನ್ ಅವ್ರ ಬಗ್ಗೆ ಅತ್ಯಂತ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ ಅವರು ಮತ್ತು ಅವರ ಕುಟುಂಬದವರೆಲ್ಲರೂ ಬಹಳ ಇಷ್ಟಪಡ್ತಕ್ಕಂಥವ್ರು. ನಮ್ಮ ಅಣ್ಣನವರು ಇವರು ದಾವಣಗೆರೆಯವರು. ಕಾರು ಒಂದು ಶೋರೂಮು ಮತ್ತೆ ಅದನ್ನ ಸರ್ವಿಸ್ ಸ್ಟೇಷನ್ ಮಾಡ್ಕೊಂಡಿದ್ದಾರೆ. ಇವರು ರವಿಚಂದ್ರನ್ ಕುಟುಂಬದವರಿಗೆ ಬಹಳ ಹತ್ತಿರವಾದಂಥವ್ರು. ದಾವಣಗೆರೆ ಭಾಗಕ್ಕೆ ಏನಾದರೂ ಬರ್ತಾರೆ ಅಂದ್ರೆ ಇವ್ರ ಮುಖಾಂತರನೇ ರವಿಚಂದ್ರನ್ ಅವರು ಬರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಚಳ್ಳಕೆರೆ ಕ್ರೇಜಿ ಫ್ಯಾಷನ್.